ದಶರಥ ಪುತ್ರರಾದ ರಾಮ lakshmana ರಿಗೆ ನನ್ನ ಪ್ರಣಾಮಗಳು. ತಮಗೊಂದು ಶುಭ ಸಂದೇಶವನ್ನು ತಿಳಿಸುವಂತೆ ಮಹಾರಾಜರು ಅಪ್ಪಣೆಯನ್ನು ಮಾಡಿದ್ದಾರೆ.
ಅಮಾತ್ಯರೇ, ಹಿರಿಯರ ಸಂದೇಶವನ್ನು ಕೇಳಲು ನಾವು ಕಾತುರದಿಂದ ಇದ್ದೇವೆ. ದಯಮಾಡಿ ತಿಳಿಸುವಂತವರಾಗಿ.
ಅಯೋಧ್ಯೆಯಿಂದ ತಮ್ಮ ತಂದೆ ಹಾಗೂ ಮಾತೆಯರು ಮಿಥಿಲಾ ನಗರಕ್ಕೆ ಆಗಮಿಸಿದ್ದಾರೆ. ಅವರಿಗಾಗಿಯೇ ಮೀಸಲಾದ ಅತಿಥಿ ಗೃಹದಲ್ಲಿ ತಂಗಿದ್ದಾರೆ. ತಮ್ಮನ್ನು ತಮ್ಮ ತಂದೆಯವರ ದರ್ಶನಕ್ಕೆ ಕರೆದುಕೊಂಡು ಹೋಗಲು ನಾನು ಸಿದ್ಧನಾಗಿದ್ದೇನೆ.
ಅಮಾತ್ಯರೇ, ನಮ್ಮ ತಂದೆಯವರ ಆಗಮನದ ವಿಚಾರವನ್ನು ನಮಗೆ ತಿಳಿಸಿ ನಮಗೆ ಪರಮಾನಂದವನ್ನು ಉಂಟು ಮಾಡಿದ್ದೀರಿ. ಗುರುಗಳಾದ ವಿಶ್ವಾಮಿತ್ರರಿಗೆ ಈ ಮಾತನ್ನು ತಿಳಿಸಿ ತಂದೆಯವರ ದರ್ಶನವನ್ನು ಪಡೆಯುತ್ತೇವೆ.
ಹಾಗೆಯೇ ಆಗಲಿ.
lakshmana.
ಸಹೋದರ,
ಯಜ್ಞ ರಕ್ಷಣೆ ಕಾರ್ಯಕ್ಕೆಂದು ಬಂದ ನಾನು ಲಗ್ನವಾಗುತ್ತಿದ್ದೇನಲ್ಲ, ತಂದೆಯವರ ಎದುರು ಹೋಗಿ ನಿಲ್ಲಬೇಕಲ್ಲ.
ಈ ಸಂಕೋಚವನ್ನು ನಮ್ಮ ಗುರುಗಳಾದ ವಿಶ್ವಾಮಿತ್ರರೇ ಪರಿಹರಿಸುತ್ತಾರೆ. ಅವರಲ್ಲಿಗೆ ಹೋಗೋಣ.
lakshmana, ನನ್ನ ಮನಸ್ಸಿನಲ್ಲಿರುವುದನ್ನೇ ನೀನು ಹೇಳಿದೆ.
ಅದಕ್ಕೆ ಅಲ್ಲವೇ ನಾನು ಯಾವಾಗಲೂ ನಿನ್ನ ಸಂಗಡ ಇರಲು ಬಯಸುವುದು.
ಇದು ಇದು ಒಪ್ಪುತ್ತದೆ. ಇಲ್ಲ ಇಲ್ಲ, ಇದು ಇದು ಒಪ್ಪುತ್ತದೆ.
ಇಲ್ಲ, ಇದು
ಇಲ್ಲ, ಇದು ಇದು.
ಇದು
ಸಹೋದರಿ ಸೀತೆ, ನಿನಗೆ ನಾನು ಆಯ್ಕೆ ಮಾಡಿರುವ ಕಂಠಾಭರಣ ಸುಂದರವಾಗಿ ಕಾಣುತ್ತಿದೆ.
ಇಲ್ಲಿ ನೋಡಿರಿ, ಇವೆರಡಕ್ಕಿಂತ ಈ ಆಭರಣದ ವಿನ್ಯಾಸ ಬಹಳ ಚೆನ್ನಾಗಿದೆ.
ಆಗಲಿ, ಸೀತೆಯೇ ಹೇಳಲಿ ಯಾವುದು ಚೆನ್ನಾಗಿದೆ ಎಂದು. ಈ ಮೂರು ಕಂಠಾಭರಣಗಳಲ್ಲಿ ಯಾವುದು ಚೆನ್ನಾಗಿದೆ? ನಿನಗೆ ಯಾವುದು ಒಪ್ಪುತ್ತದೆ?
ನೀವು ಮೂರೂ ಜನ ತೋರಿಸಿದ ಆಭರಣಗಳಲ್ಲಿ ಯಾವುದು ಚೆನ್ನಾಗಿದೆ ಎಂದು ಹೇಳಬೇಕೆ? ಅದು.